ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಈಗ ಬೆಳಕಾದರೆ ಸಾಕು ಎಲ್ಲರ ಮನೆಯಲ್ಲೂ ಬೆಳಗ್ಗೆ ಏನು ತಿಂಡಿ ಮಾಡೋದು, ಏನು ಅಡುಗೆ ಮಾಡೋದು ಅಂತ ಯೋಚನೆ ಮಾಡ್ತಾರೆ. ಅಂಥವ್ರಿಗೋಸ್ಕರ ನಾನು ಥಟ್ ಅಂತ ದೋಸೆ ಮಾಡೋದು ಹೇಗೆ ಅಂತ ತೋರ್ಸೋಕೆ ಬಂದಿದ್ದೀನಿ. ಬನ್ನಿ, ದೋಸೆಗೆ ಬೇಕಾಗಿರೋ ಸಾಮಗ್ರಿ ನೋಡೋಣ. ನಾನಿಲ್ಲಿ ಒಂದು ಬಟ್ಲಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ ನೋಡಿ. ಬಾಂಬೆ ರವೆ ಅಂತಲೂ ಸಹ ಅಂತಾರೆ ಇದಕ್ಕೆ. ಈ ರವೆ ಮುಳುಗೋಷ್ಟು ನೀರು ಹಾಕೊಳ್ತಾ ಇದ್ದೀನಿ. ಜಾಸ್ತಿ ಹಾಕೊಳಕ್ ಹೋಗ್ಬೇಡಿ, ರವೆ ಮುಳುಗೋಷ್ಟಷ್ಟೇ ನೀರು ಹಾಕ್ಕೊಳ್ಬೇಕು. ನೀರು ಹಾಕೊಂಡ್ಬಿಟ್ಟು ಇದನ್ನ ಮಿಕ್ಸ್ ಮಾಡ್ಕೋಬೇಕು. ಗಂಟಿಲ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಐದು ನಿಮಿಷ ನೆನೆಯಕ್ಕೆ ಬಿಡಬೇಕು ರವೆನ ನೀರಲ್ಲಿ. ನೋಡಿ, ಈಗ ರವೆ ಸೈಡಿಗಿಡೋಣ, ಅದು ಚೆನ್ನಾಗಿ ನೆನಿಬೇಕು. ನಂತರ ನಾನು ಇನ್ನೂ ಒಂದು ಬಟ್ಲು ತೊಗೊಂಡಿದ್ದೀನಿ. ಇದಕ್ಕೆ ಇನ್ನೊಂದು ಬಟ್ಲಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ ನೋಡಿ. ಈ ಅವಲಕ್ಕಿನೂ ಅಷ್ಟೇ, ನಾವು ನೀರು ಹಾಕ್ಬಿಟ್ಟು ಅವಲಕ್ಕಿನ ಚೆನ್ನಾಗಿ ನೆನೆಸ್ಕೊಳ್ಬೇಕು. ಇದು ಸಹ ಒಂದು ಐದು ನಿಮಿಷ ಚೆನ್ನಾಗಿ ನೆನೆಬೇಕು ಅವಲಕ್ಕಿ. ರವೆ ಮತ್ತು ಅವಲಕ್ಕಿ ಎರಡು ಸಹ ಐದು ನಿಮಿಷ ನೆನಿಬೇಕು ಚೆನ್ನಾಗಿ. ನೋಡಿ, ಈಗ ನೀರು ಹಾಕಿದಾಗಿದೆ. ಅವಲಕ್ಕಿ ಒಂದು ಐದು ನಿಮಿಷ ಹಾಗೆ ಬಿಟ್ಟ ನಂತರ ನೋಡಿ, ಈಗ ಅವಲಕ್ಕಿ ನೋಡಿ ಎಷ್ಟು ಚೆನ್ನಾಗಿ ನೆಂದಿದೆ ಅಲ್ವಾ. ಐದು ನಿಮಿಷದ ನಂತರ ನೋಡಿ ಈ ರೀತಿಯಾಗಿ ಅವಲಕ್ಕಿ ನೆನೆಬೇಕು. ಹಾಗೆ ರವೆನೂ ನೆಂದಿದೆಯಾ ಅಂತ ನೋಡೋಣ. ನೋಡಿ, ರವೆನೂ ಸಹ ಚೆನ್ನಾಗಿ ನೆಂದಿದೆ. ಈ ನೀರನ್ನೆಲ್ಲ ಚೆನ್ನಾಗಿ ಹೀರ್ಕೊಂಡಿದೆ ರವೆ. ಈ ರೀತಿಯಾಗಿ ಮಾಡಿಕೊಂಡು ಈಗ ನಾನು ಮಿಕ್ಸಿ ಜಾರಿಗೆ ಅವಲಕ್ಕಿ ಹಾಕೊಳ್ತಾ ಇದ್ದೀನಿ ನೋಡಿ. ನೆಂದಿರೋಂತಹ ಅವಲಕ್ಕಿ ಹಾಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ನೆಂದಿರೋ ಅಂತಹ ಚಿರೋಟಿ ರವೆನೂ ಸಹ ಹಾಕೊಳ್ತಾ ಇದ್ದೀನಿ ಜಾರಿಗೆ. ನೀಟಾಗಿ ಹಾಕೊಳ್ಳಿ. ನಂತರ ನಾನು ಇದಕ್ಕೆ ಒಂದು ಬಟ್ಲಷ್ಟು ಮೊಸರು ಹಾಕೊಳ್ತಾ ಇದ್ದೀನಿ ನೋಡಿ. ಮೊಸರು ನಮಗೆ ಹುಳಿ ಇರಬೇಕು ಮೊಸ ದೋಸೆ. ಸೊ ಹುಳಿ ಬೇಕಂದರೆ ನೀವು ಮೊಸರು ಎಷ್ಟು ಹಾಕ್ಕೊಂತೀರೋ ಅಷ್ಟು ಚೆನ್ನಾಗಿ ಬರುತ್ತೆ ದೋಸೆ. ನಾನಿಲ್ಲಿ ಒಂದು ಬಟ್ಲಷ್ಟು ಮೊಸರು ತಗೊಂಡು ಸ್ವಲ್ಪ ನೀರು ಮಿಕ್ಸ್ ಮಾಡಿ ಇದನ್ನು ರುಬ್ಕೊಂಬರೋಣ. ನೋಡಿ, ದೋಸೆ ಹಿಟ್ಟು ಯಾವ ರೀತಿಯಾಗಿ ಬಂದಿದೆ ಅಂತೇಳಿ ಪರ್ಫೆಕ್ಟಾಗಿ ಚೆನ್ನಾಗಿ ಬಂದಿದೆ ನೋಡಿ. ಈಗ ನಾವು ಇದನ್ನು ಪಾತ್ರೆಯಲ್ಲಿ ಹಾಕ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ದೋಸೆ ಹಿಟ್ಟು. ಈ ರೀತಿಯಾಗಿ ಮಾಡ್ಕೊಳ್ಬೇಕು ದೋಸೆ ಹಿಟ್ಟನ್ನ. ನಂತರ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ತಾ ಇದ್ದೀನಿ ನೋಡಿ. ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಇದನ್ನ. ನೋಡಿ, ಈಗ ದೋಸೆ ಹಿಟ್ಟು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ತೋರಿಸ್ತೀನಿ ನಿಮಗೆ. ನೋಡಿ, ಕರೆಕ್ಟಾಗಿ ದೋಸೆ ಹಿಟ್ಟಿನ ಅದಕ್ಕೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಈ ದೋಸೆ ತುಂಬ ಸ್ಪಾಂಜಿಯಾಗಿ ತುಂಬ ಟೇಸ್ಟಿಯಾಗಿರುತ್ತೆ. ತಟ್ಟಂತ ಮಾಡ್ಕೊಳ್ಬೋದು. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಿರ್ತಾರಲ್ವ, ಅದಕ್ಕೋಸ್ಕರ. ಈಗ ದೋಸೆ ಹಾಕ್ಕೊಳ್ಳೋಣ. ಹಂಚು ಒಲೆ ಮೇಲಿಟ್ಟು ಕಾಯಿಸ್ಬೇಕು. ಹಂಚು ಚೆನ್ನಾಗಿ ಕಾದ ನಂತರ ದೋಸೆ ಹಾಕ್ಕೊಳ್ಳಿ, ಇಲ್ಲಾಂದರೆ ದೋಸೆ ಏಳೋದಿಲ್ಲ. ಹಂಚು ಚೆನ್ನಾಗಿ ಕಾದಿದೆ ನೋಡಿ. ಈಗ ಹಂಚು ಚೆನ್ನಾಗಿ ಕಾದಿದೆಯಲ್ವ, ಇದರಲ್ಲಿ ದೋಸೆ ಯಾವ ರೀತಿಯಾಗಿ ಬರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ಒಂದು ಚಮಚದಷ್ಟು ನಾನು ದೋಸೆ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈಗ ಒಂದು ಪ್ಲೇಟ್ ಮುಚ್ತಾ ಇದ್ದೀನಿ, ದೋಸೆ ಬೇಗ ಬೇಯುತ್ತೆ ಅಂತ ಪ್ಲೇಟ್ ಮುಚ್ತಾ ಇದ್ದೀನಿ ಅಷ್ಟೇ.
ಬನ್ನಿ, ದೋಸೆ ಯಾವ ರೀತಿ ಆಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ ದೋಸೆ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಫುಲ್ಲು ಸ್ಪಂಜಾಗಿ ಬರುತ್ತೆ, ತುಂಬ ಮೆತ್ತಗಿರುತ್ತೆ, ಮೃದುವಾಗಿ, ಅಷ್ಟೇ ಟೇಸ್ಟಾಗೂ ಸಹ ಇರುತ್ತೆ ಈ ದೋಸೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಮಕ್ಕಳು ಸಡನ್ನಾಗಿ ಬಂದು ನನಗೆ ದೋಸೆ ಮಾಡಿಕೊಡು ಅಂತೆಲ್ಲ ಕೇಳ್ತಿರ್ತಾರೆ. ಆವಾಗ ನಾವು ಅಕ್ಕಿ ನೆನೆಕ್ಕಿ ಮಾಡ್ಕೊಡೋಕ್ಕಾಗಲ್ಲ ಬೇಗ, ಯಾಕಂದರೆ ತಿರ್ಗಾ ಹಿಂದಿನ ದಿನವೇ ನಾವು ಅಕ್ಕಿ ನೆನೆಕ್ಕಿ ಮಾಡಬೇಕಾಗುತ್ತೆ. ಆಗ ನಾವು ಪಟ್ಟಂತ ಮಾಡೋಕ್ಕಾಗಲಿಲ್ದಾಗ ಈ ರೀತಿ ಮನೆಯಲ್ಲೇ ಒಂದು ಹದಿನೈದು ನಿಮಿಷದಲ್ಲಿ ರೆಡಿ ಮಾಡ್ಕೊಳ್ಬೋದು ದೋಸೆ ಹಿಟ್ಟನ್ನ. ನೋಡಿ ಈ ರೀತಿಯಾಗಿ ಮಾಡಿಕೊಟ್ಬಿಟ್ರೆ ಅವರು ಖುಷಿಯಿಂದ ತಿಂತಾರೆ ಮಕ್ಕಳು ದೋಸೆನ. ನಮಗೂ ಅಷ್ಟೇ ಬೇಗನೆ ಅಡುಗೆ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅಂತೇಳಿ, ತುಂಬ ಸಾಫ್ಟಾಗಿ ಬಂದಿದೆ ದೋಸೆ. ಇನ್ನೂ ಒಂದು ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ. ಈ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಬೆಲ್ಲೈಕೆ ಮೇಲೆ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನೋಡಿ ದೋಸೆ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತೇಳಿ, ತುಂಬಾ ಟೇಸ್ಟಿಯಾಗಿರುತ್ತೆ. ನಾನು ನಿಮಗೆ ತೋರಿಸ್ತೀನಿ ಎಷ್ಟು ಸ್ಪಂಜಿಯಾಗಿ ಬಂದಿದೆ ಅಂತೇಳಿ. ದೋಸೆ ತುಂಬಾ ಚೆನ್ನಾಗಿ ಬರುತ್ತೆ, ಅಷ್ಟೇ ಟೇಸ್ಟಿಯಾಗೂ ಇರುತ್ತೆ. ಮತ್ತು ಬೇಗ ಬೇಗ ಮಾಡ್ಕೊಳ್ಬೋದು ನಾವು ಬೆಳಗ್ಗೆ ತಿಂಡಿ ಕೆಲಸ ಎಲ್ಲ ಮುಗಿಸ್ಕೊಂಡು ಬೇಗ ತಿಂಡಿ ಮಾಡ್ಕೊಂಡು ತಿನ್ಬೋದು. ಅಷ್ಟು ಈಸಿಯಾಗಿ ಮಾಡ್ಕೊಳ್ಬೋದು ನಾವು ಈ ತಿಂಡಿನ, ದೋಸೆನ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಇದು ಎಷ್ಟು ದೋಸೆ ಎಷ್ಟು ಸಾಫ್ಟಾಗಿದೆ ಅಂತ ಅಂದರೆ ನೋಡಿ, ಈ ಥರ ಕೈಯಲ್ಲಿ ಹಿಡ್ಕೊಂಡು ಮುದ್ರಿದ್ರೂ ಸಹ ಕೀಳೋದಿಲ್ಲ ದೋಸೆ, ಅಷ್ಟು ಸಾಫ್ಟಾಗಿ ಬಂದಿದೆ ನೋಡಿ. ಮೆತ್ತಗೆ ಎಷ್ಟು ಚೆನ್ನಾಗಿ ಸ್ಪಾಂಜಿಯಾಗಿ ಬಂದಿದೆ ಅಂತೇಳಿ. ಈ ರೀತಿ ನೀವು ಮನೆಯಲ್ಲಿ ಮಾಡ್ಕೊಂಡು ತಿನ್ನಿರಿ.